ಜಯಂತ್ಗೆ ಜಾನ್ವಿ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಅನುಮಾನ. ಸೊ ಅದಕ್ಕೋಸ್ಕರ ಏನ್ ಮಾಡಿದ್ದಾನೆ ಗೊತ್ತಾ, ಸಿ ಸಿ ಕ್ಯಾಮರಾ ಹಾಕಿದ್ನಲ್ಲ, ಸೊ ಗಂಟೆ ಗಂಟೆ ಫೋನಲ್ಲಿ ಮಾತನಾಡ್ತಿದ್ಲು ಅನ್ನುವಂಥ ಕಾರಣಕ್ಕೆ ಇದೀಗ ಮೈಕನ್ನು ಕೂಡ ಅಳವಡಿಸ್ಬಿಟ್ಟಿದ್ದಾನೆ. ಸೊ ಮನೆಯಲ್ಲಿದ್ದಂಥ ಜಾನ್ವಿ ಏನ್ ಮಾತನಾಡ್ತಾಳೆ ಅನ್ನುವಂಥ ಕೇಳಿಸ್ಕೋಬೇಕು ಅಂತ ಇದೀಗ ಮೈಕನ್ನು ಕೂಡ ಅಳವಡಿಸಾಗಿದೆ. ಸೊ ಅದನ್ನು ಕೂಡ ಕೇಳಿಸ್ಕೋತಾನೆ, ರೆಕಾರ್ಡಿಂಗ್ ಕೂಡ ಮಾಡ್ಕೋತಾನೆ. ಸೊ ಅಷ್ಟರ ಮಟ್ಟಿಗೆ ಒಂದು ಸ್ಟ್ರಿಕ್ಟ್ನೆಸ್ ಆಗಿರ್ಬೋದು, ಅಷ್ಟರ ಮಟ್ಟಿಗೆ ಒಂದು ಅನುಮಾನ ಆಗಿರ್ಬೋದು, ಎಲ್ಲವೂ ಕೂಡ ಮೂಡಿದೆ ಜಯಂತ್ಗೆ. ಜೊತೆಗೆ ಮನೆಯಿಂದ ಹೊರಗಡೆ ಹೋಗೋಕೆ ಕೂಡ ಬಿಡೋದಿಲ್ಲ, ಅಷ್ಟೊಂದು ಸ್ಟ್ರಿಕ್ಟ್ ಆಗಿರುತ್ತೆ. ಸೊ ಅಷ್ಟರ ಮಟ್ಟಿಗೆ ಹುಚ್ಚು ಪ್ರೀತಿಯಂತೆ ಲವ್ ಮಾಡ್ತಾ ಇದ್ದಾನೆ ಜಯಂತ್. ಜಯಂತನ ಒಂದು ನಡವಳಿಕೆಯಿಂದ ಅನುಮಾನ ಕೂಡ ತರಿಸಿದೆ ಜಾನ್ವಿಗೆ. ಆದ್ರೂ ಕೂಡ ಸ್ವಲ್ಪ ಹೊಂದ್ಕೊಂಡು ಪರ ಜೀವನವನ್ನ ನಡೆಸಲು ಪ್ರಯತ್ನವನ್ನ ಪಡ್ತಾ ಇದ್ದಾಳೆ ಜಾನ್ವಿ. ಆದ್ರೆ ಈ ರೀತಿಯ ಒಂದು ಸೈಕೋ, ಈ ರೀತಿಯ ಒಂದು ಹುಚ್ಚಾಟ ಅಂತ ಯಾರಿಗೂ ಕೂಡ ಅರ್ಥವಾಗ್ತಿಲ್ಲ. ಅಂದ್ರೆ ಜಾನ್ವಿಗೆ ಅರ್ಥ ಆಗ್ತಿಲ್ಲ. ಪಾಪ ಜಾನ್ವಿ ತುಂಬಾನೇ ಇಷ್ಟಪಡ್ತಾಳೆ. ಆಕೆಗೆ ಒಂದು ಮನೆಯ ಒಂದು ದೊಡ್ಡ ಪ್ರಪಂಚ ಆಗ್ಬಿಡುತ್ತೆ. ಯಾಕೆಂದ್ರೆ ಎಲ್ಲೂ ಕೂಡ ಹೋಗೋಕ್ಕಾಗೋದಿಲ್ಲ, ಮನೇಲೇ ಇರಬೇಕು ಅಂದ್ರೆ ತುಂಬಾನೇ ಕಷ್ಟವಾಗ್ಬಿಡುತ್ತೆ. ಅಂಥದ್ರಲ್ಲಿ ಒಂದು ಪ್ರೀತಿಯ ವಿಚಾರದಲ್ಲಿ ಯಾವುದು ಕೂಡ ಅತಿ ಆಗ್ಬಾರ್ದು. ಅತಿಯಾದ ಪ್ರೀತಿಯು ಕೂಡ ಕೆಲವೊಮ್ಮೆ ನೋವು ತರುವುದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಬೇರೆ ಬೇರೆ ಕಾರಣಕ್ಕೆ ದ್ವೇಷವಾಗಿ ಬದಲಾಗ ಬದಲಾಗುತ್ತೆ. ಅದೇ ರೀತಿ ಈಗ ಜಾನ್ವಿ ಮತ್ತು ಜಯಂತ್ ಒಂದು ಜೀವನದಲ್ಲಿಯೂ ಕೂಡ ಅಷ್ಟೇ ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು, ಟ್ವಿಸ್ಟ್ಗಳು ಕೂಡ ಬರಬೇಕಿದೆ. ಜಾನ್ವಿಯ ಒಂದು ಕಾಲ್ ಲಿಸ್ಟ್ ಅನ್ನು ಕೂಡ ನೋಡಿದ್ದಾನೆ ಜಯಂತ್. ಯಾರ ಜೊತೆ ಮಾತನಾಡಿದ್ದಾಳೆ ಎಲ್ಲವನ್ನೂ ಕೂಡ ಚೆಕ್ ಅನ್ನ ಮಾಡಿದ್ದಾನೆ ಜಯಂತ್. ಊಟದ ಬಳಿಕ ಜಾನ್ವಿ ಮತ್ತು ಜಯಂತ್ ಕೋಣೆ ಸೇರಿದ್ದಾರೆ. ಜಯಂತ್ಗೆ ಮಾತ್ರ ಸಮಾಧಾನವಿಲ್ಲ. ಜಾನ್ವಿ ಒಂದು ಗಂಟೆ ಯಾರ ಜೊತೆ ಮಾತನಾಡಿರ್ಬೋದು ಅಂತ ಅನುಮಾನ ತಲೆಯಲ್ಲಿ ಕೊರೀತಾ ಇದೆ. ಅದನ್ನ ಹೇಗಾದ್ರೂ ಮಾಡಿ ಪರಿಹ ಪರಿಹರಿಸಬೇಕು ಅಂತ ಇದೀಗ ಏನ್ ಮಾಡ್ತಾನೆ ಅಂದ್ರೆ, ಮಲಗುವ ಕೋಣೆಯಲ್ಲಿ ಯಾವುದೋ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ನಾನು ಬಳಸುವುದಿಲ್ಲ, ನಿಮ್ಮ ಮೊಬೈಲ್ ಕೊಡಿ, ಹೊರಗಡೆ ಇಟ್ಟು ಬರುತ್ತೀನಿ ಅಂತ ಕೂಡ ಅದನ್ನ ತಗೊಂಡು ಹೋಗ್ತಾನೆ. ಹೊರಗಡೆ ಬಂದವನೇ ಪತ್ನಿಯ ಒಂದು ಮೊಬೈಲ್ ಅಂದ್ರೆ ಕಾಲಿಸ್ಟನ್ನು ಕೂಡ ಚೆಕ್ ಮಾಡ್ತಾನೆ. ಜಾನ್ವಿಯ ಮೊಬೈಲನ್ನು ಇಸ್ಕೋತಾನಲ್ಲ, ಹೊರಗಡೆ ಬಂದು ಕಾಲಿಸ್ಟ್ ಚೆಕ್ ಮಾಡ್ತಾನೆ, ಯಾರ ಹತ್ರ ಮಾತನಾಡಿದ್ದಾಳೆ ಅಂತ ಕೂಡ ನೋಡಿದಾಗ ಅಮ್ಮನ ಜೊತೆ ಜಾನ್ವಿ ಒಂದು ಗಂಟೆಗಳ ಮಾತನಾಡಿದ್ದು ಕನ್ಫರ್ಮ್ ಆಗಿದೆ. ನಂತರ ನಂತರ ಜಯಂತ್ಗೆ ಬಹಳಷ್ಟು ರೀತಿಯಲ್ಲಿ ಸ್ವಲ್ಪ ಕೊಂಚ ನಿಸ್ಸು ನಿಟ್ಟುಸಿರು ಬಿಟ್ಟಂತಾಗಿದೆ. ಮನೆಯವರ ಜೊತೆ ಮಾತನಾಡಬೇಡಿ ಅಂತ ಕೂಡ ಇದೀಗ ತಾಕೀತು ಮಾಡಿದ್ದಾನೆ. ಅಮ್ಮನ ಜೊತೆ ಮಾತನಾಡುವಂಥದ್ದು ಏನಿದೆ, ನನಗೂ ಕೂಡ ಅದೇ ರೀತಿ ಸಂಯಮನ ಕೊಡಿ, ಪ್ರೀತಿ ಇರಬೇಕು, ಗಂಡನ ಮೇಲೆ ಜಾಸ್ತಿ ಪ್ರೀತಿ ಇರಬೇಕು, ಮನೆಯವರ ಮೇಲೆಲ್ಲ ಯಾವಾಗಲೂ ಗಂಡ ಗಂಡ ಅಂತ ಜಪ ಮಾಡಬೇಕು. ಸೊ ಈ ರೀತಿ ಬಹಳ ಸಣ್ಣ ಸಣ್ಣ.